ನಮಸ್ಕಾರ, ನಮ್ಮ ಬೆಳಗಾವಿಗೆ ಸ್ವಾಗತ. ಎಲ್ಲರೂ ಹೆಂಗಿದ್ರಿ? ಆರಾಮದ್ರಿ? ನಾವು ಆರಾಮದೇವಿ ನೋಡ್ರಿ. ನಾನು ಮೊನ್ನೆನ ಗಿಡಗಳಿದ್ದ ಎಲ್ಲ ಔಷಧ ಗೊಬ್ಬರ ಹಾಕಿದ್ದಿರಲ್ಲ, ಆ ಗೊಬ್ಬರ ಹಾಕಿದ ಮೇಲೆ ಒಂದು 4 ದಿನ ಆಯ್ತು ರೀ. 4 ದಿವ್ಸದ ಮೇಲೆ ನನ್ನ ಗಿಡಗಳು ನೋಡ್ರಿ ಸ್ವಲ್ಪ ಏನೋ ಒಂದು ರೀತಿಯಾಗಿ ಬಂದವ. ಸ್ವಲ್ಪ ನೀರನ್ನು ಜಾಸ್ತಿ ಆಗಾಕತ್ತಿತ್ತು. ನಾನು ಒಬ್ರನ್ನ ಕೇಳಿದೆ ರೀ ನಾನು, ಯಾಕೆ ಗಿಡಗಳು ಹಿಂಗೆ ಆಗಾಕತ್ತಾವ ಅಂಥೇಳಿ. ಅವ್ರು ಹೇಳಿದರು, ಸ್ವಲ್ಪ ನೀವು ನೀರು ಜಾಸ್ತಿ ಹಾಕಾಕತ್ತೀರಿ ಆಮೇಲೆ, ಅದಕ್ಕಾಗಿ ಗಿಡಗಳು ಹಂಗೆ ಆಗಾಕತ್ತಾವ ಆಮೇಲೆ ಅಂತ ಹೇಳಿದ್ರು ಅವ್ರು. ಹಿಂಗೆ ನಾನು ಸ್ವಲ್ಪ ನೀರನ್ನು ಸ್ವಲ್ಪ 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 ನೀರು ಹಾಕಾಕತ್ತಿನ. ಏನೋ ಸ್ವಲ್ಪ ಈಗ ಗಿಡಗಳು ಒಂದು ರೀತಿಯಾಗ ಚಲೋ ಆಗಾಕತ್ತಾವ್ರಿ ಇವ. ಆದರೂ ಒಂದು 3-4 ಗಿಡಗಳು ಹೋಗಿದಾವ್ರಿ ನನ್ನ. ಉಳ್ದದ್ದು ಗಿಡಗಳೆಲ್ಲ ಸ್ವಲ್ಪ ಇದಾಗತ್ತಾವ ನೋಡ್ರಿ. ಮತ್ತು ಮಗ್ಗಿ ಬಿಟ್ಟು ಮತ್ತು ಹೂವು ಆಗಾಕತ್ತಾವ್ರಿ. ಇವತ್ತಿನ ವಿಡಿಯೋ ರೀ ಇವ. ಇವ ಮೊನ್ನೆ ಏನಾಗಿತ್ತು ರೀ, ಅದು ಸ್ವಲ್ಪ ನಾನು ಬಿಟ್ಟು ಊರಿಗೆ ಹೋದಿರಲ್ಲ, ಹಿಂಗೆ ನಾನು ನಮ್ಮ ಅತ್ತೆ ಸ್ವಲ್ಪ ನೀರು ಜಾಸ್ತಿನ ಹಾಕಿದ್ರೆ ಹಿಂಗೆ ನಾವು ಗಿಡಗಳೆಲ್ಲ ಒಳಗೆ ಬೇರು ಕೊಳತಂಗೆ ಆಗತ್ತಿದ್ವು. ಇದು ನೋಡ್ರಿ, ಇದು ಒಂದು ಗಿಡ ಹೋಗೈತಿ. ಇದು ನೋಡ್ರಿ ಗಿಡ ಎಷ್ಟು ಚಂದ ಬಂದೈತ್ರಿ ಈಗ. ಏನು ಪ್ಲಾಸ್ಟಿಕ್ ಡಬ್ಬ್ಯಾಗ ಹಾಕಿದ್ರಲ್ಲ ಅದು ಗಿಡ ಈಗ ಚಲೋನೇ ಐತ್ರಿ. ಇವೆಲ್ಲ ಅಕ್ಕಿ ಪಾಕೆಟ್ ಒಳಗೆ ಹಾಕೇನ್ರಲ್ಲ, ಅಕ್ಕಿ ಪಾಕೆಟ್ ಒಳಗೆ ಹಾಕಿದ ಗಿಡಗಳು ಚಲೋ ಬಂದಾವೆ ನೋಡ್ರಿ. ಅವು ಮಗ್ಗಿ ಬಿಡಾಕತ್ತಾವ್ರಿ ಈಗ. ಅಕ್ಕಿ ಪಾಕೆಟ್ನಾಗಿನೂ ಭಾಳ ಚಲೋ ಗಿಡಗಳು ಬಂದಾವ್ರಿ ಇವ ನೋಡ್ರಿ. ಒಂದು 4-5 ಗಿಡ ಅಕ್ಕಿ ಇದ್ರೊಳಗೆ ಹಾಕೇನ್ರಿ ನಾನು, ಅಕ್ಕಿ ಚೀಲದೊಳಗೆ. ಅಕ್ಕಿ ಚೀಲದಾಗ ಹಾಕಿದ್ದು ಗಿಡಗಳು ಚಲೋ ಬಂದಾವ. ಇದು ಗ್ರೋ ಬ್ಯಾಗ್ನಾಗ ಹಾಕೇನ್ರಲ್ಲ, ಇದು ಗಿಡ ಚಲೋ ಬಂದೈತಿ. ಇದು ಅಕ್ಕಿ ಪ್ಯಾಕೆಟ್ನಾಗಿಂದ ನೋಡ್ರಿ. ನೋಡ್ರಿ ಇವೆಲ್ಲ ಎಷ್ಟು ಚಂದ ಬಂದಾವ ಗಿಡಗಳು, ಹಚ್ಚ ಹಸಿರಾಗಿ ಚಲೋ ಕಾಣತ್ವ. ಇದು ಒಂದು ಹಳದಿ ಐತ್ರಲ್ಲ, ಇದು ಸ್ವಲ್ಪ ಈಗ ಸ್ವಲ್ಪ ನೋಡಾಕ ಚಲೋ ಕಾಣತೈತಿ. ನೋಡ್ಬೇಕು ಇದೇನು ಬದುಕ್ತೈತಿ ಸಾಯ್ತೈತಿ ಅಂಥೇಳಿ. ಅದೇನು ಹೂವಾಗಿತ್ತಲ್ರಿ, ಹೂವು ಆದದ್ದು ಅದು ಇದು ಇತ್ತರದ, ಅದನ್ನು ತೆಗಿಯಾಕತ್ತೀನಿ ನೋಡ್ರಿ. ಅಲ್ಲಿ ಚಿಗುರು ಇನ್ನೊಂದು ಹೊಸ ಚಿಗುರು ಬರ್ತೈತೆ ಅಂಥೇಳಿ. ಈಗ ನೋಡ್ರಿ ಸಣ್ಣ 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 ಮಗ್ಗಿ ಎಷ್ಟು ಚಂದ ಬಿಟ್ಟಾವ. ಈಗ ಮಾತ್ರ ಗಿಡಗಳು ಭಾಳ ಚಂದ ಅದಾವ. ಇದು ಗ್ರೋ ಬ್ಯಾಗ್ನಾಗ ಏನು ಹಾಕಿದ್ರಲ್ಲ, ಗ್ರೋ ಬ್ಯಾಗ್ನಾಗಿನ ಗಿಡನೂ ಚಲೋ ಬೆಳ್ದೈತ್ರಿ ಇದು. ಈಗ ಎಲ್ಲರೂ ಅನ್ನಕತ್ತಾರ, ಸ್ವಲ್ಪ ನೀವು ನೀರು ಜಾಸ್ತಿ ಹಾಕಿದ್ರಿ, ನೀರು ಜಾಸ್ತಿ ಹಾಕಿದ್ದಕ್ಕೆ ಗಿಡಗಳೆಲ್ಲ ಹಂಗೆ ಆಗಾಕತ್ತಾವ ಅಂಥೇಳಿ. ಹಿಂಗಾಗಿ ನೀರು ಭಾಳ ಅಂದ್ರೆ ಭಾಳ ಕಡಿಮೆ ಹಾಕಾಕತ್ತೀನಿ ರೀ ನಾನು. ಒಂದು ಗ್ಲಾಸ್ ಅಷ್ಟು ನೀರು ಅಷ್ಟು ಹಾಕಾಕತ್ತೀನಿ ರೀ ನಾನು ಎಲ್ಲ ಗಿಡಗಳಿಗೆ. ಒಂದೊಂದು ಗಿಡಕ್ಕೆ ಒಂದೊಂದು ಗ್ಲಾಸ್ ಅಷ್ಟು ನೀರು ಹಾಕತ್ತೀನಿ. ಮೊದಲು ಒಂದೊಂದು ಜಗ್ ನೀರು ಹಾಕ್ತಿದ್ದೆ ರೀ, ಈಗ ಭಾಳ ಕಡಿಮೆ ನೀರು ಹಾಕಾಕತ್ತನ. ಈಗ ನೋಡ್ರಿ ಎಲ್ಲ ಹಳದಿ ಆಗ್ಯಾವ. ಇದು ಒಂದು ಸತ್ತೈತಿ. ಅಷ್ಟು 3-4 ಗಿಡ ಸತ್ತೋರಿ ನನ್ನ. ಈಗ ನಾನು ಸ್ವಲ್ಪ ಈಗ ನೀರಿನ ಪ್ರಮಾಣನ ಕಡಿಮೆ ಮಾಡಿ ಕಡಿಮೆನ ಹಾಕಾಕತ್ತನ. ಈಗ ಉಳ್ದದ ಗಿಡಗಳೆಲ್ಲ ಈ ರೀತಿ ಅದಾವೆ ನೋಡ್ರಿ. ಈಗ ಒಂದೊಂದು ಗಿಡಗಳು ಚಲೋ ಅದಾವ, ಒಂದೊಂದು ಗಿಡಗಳು ಹಳದಿ ಆಗಿದಾವ. ಈಗಿನ ಇದ್ರೊಳಗಂತಿ ಚಲೋ ಬಂದಾವ ನೋಡ್ರಿ. ಮೊನ್ನೆ ಸ್ವಲ್ಪ ಗೊಬ್ಬರ ಹಾಕಿ ಸ್ವಲ್ಪ ನೀರಿನ ಪ್ರಮಾಣ ಕಡಿಮೆ ಮಾಡೋಣ, ಗಿಡಗಳು ಚಲೋ ಆಗಿದಾವೆ. ಈಗ ಅದನ್ನು ಕಂಟಿನ್ಯೂ ಮಾಡ್ತೀನಿ ರೀ ನಾನು. ಈ ಮಲ್ಲಿಗೆ ಗಿಡಗಳ ಸಂಬಂಧ ನಿಮ್ಗೆ ಹೆಚ್ಚಿನ ಮಾಹಿತಿ ಏನರ ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ ನನಗೆ. ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ. ನಮಸ್ಕಾರ ವೀಕ್ಷಕರೇ.